ಅಷ್ಟೊಂದ್ಸರಿ ಇಪ್ಪತ್ತೈದು ಆನೆ ಹಿಡಿದ್ರು ಹದಿಮೂರು ಹದಿನಾಲ್ಕರ. ನಾವೇ ಹೋಗಿ ನಾವು ನಾವು ಅಸೋಸಿಯೇಷನ್ ಇಂದ ಹೋಗಿ ಇಪ್ಪತ್ತೈದು ಆನೆಗೆ ಪರ್ಮಿಷನ್ ತಗೊಂಬಂದು ಕೊಟ್ಟಿದ್ದು, ಆಗ ಹಿಡಿದ್ರು.
ಸರ್, ನೀವು ಯಾವಾಗಿಂದ ಈ ಒಂದು ಸಕಲೇಶಪುರ ಭಾಗ, ಬೇಲೂರು ಬಿಕ್ಕೋಡು ಭಾಗದಲ್ಲಿ ನೋಡ್ತಾ ಇದ್ದೀರಾ?
ನಾನೊಂದು ಹದಿನೈದು ವರ್ಷದ ಮೇಲೆ ಆಯ್ತು.
ಯಾವ ರೀತಿಯ ಸಮಸ್ಯೆಗಳು ನೀವು ಅನುಭವಿಸ್ತೀರಾ ಸರ್?
ಸಮಸ್ಯೆಗಳಂದ್ರೆ ಸರ್, ಮೇಜರ್ ಆಗಿ ಈಗ ಹೇಳ್ಬೇಕು ಅಂದ್ರೆ ಆನೆಗಳಿಗೆ ಬರ್ತಾ ಇರೋದ್ರಿಂದ ಲೇಬರ್ ಬರ್ತಿಲ್ಲ, ನಮಗೆ ಮೇಜರ್ ಫೈನಾನ್ಷಿಯಲ್ ಲಾಸ್ ಆಗ್ತಾ ಐತೆ. ಫೈನಾನ್ಸ್ ಈಗ ಅವ್ರು ಬರ್ತಾ ಇದ್ರೆ ನಾವು ತೋಟ ಮಾಡೋದು ಹೆಂಗೆ? ತೋಟ ಮಾಡಬೇಕಂದ್ರೆ ಲೇಬರ್ ಬರ್ಬೇಕು, ಲೇಬರ್ ಹೆದರ್ತಾರೆ, ಬರೋದಿಲ್ಲ, ನಾನು ತೋಟಕ್ಕೆ ಬರಕ್ಲ ಅಂತಾರೆ. ನಮಗೆ ಫೈನಾನ್ಷಿಯಲ್ ನಾವು ಬ್ಯಾಂಕ್ ಸಾಲ ಮಾಡಿರ್ತೀವಿ, ಮತ್ತು ನಮ್ಮ ತೋಟದಲ್ಲಿ ಆಳನ್ನ ಸಾಕ್ಬೇಕು, ನಮ್ಮ ಮಕ್ಕಳು ನಾವು ಸಾಕ್ಬೇಕು. ಇದು ಇದು ಏನಂದ್ರೆ ಅವರ ವಸ್ತುನ ಅವ್ರು ಹಿಡ್ಕೊ ಹೋಗ್ಬೇಕು.
ಮುಂಚೆಗೂ ಈಗ ಯಾವ ತರ ಇದೆ? ಆನೆಗಳು ಸಂಖ್ಯೆನೂ ಜಾಸ್ತಿ ಆಗಿದೆ.
ಈಗ ಆನೆಗಳ ಸಂಖ್ಯೆನೂ ಜಾಸ್ತಿ ಆಗಿದೆ. ಮುಂಚೆ ನಾವು ನೋಡಿದ ಕಾಡಿಗೂ ಈ ಕಾಡಿಗೂ ಬಾರಿ. ನಾನು ಸುಮಾರು ನಾಗರಹೊಳೆ, ಮುತ್ತೋಡಿ ಎಲ್ಲ ನೋಡಿದ್ದೀನಿ. ನೀವು ಹೋಗಿ ಯಾವ ಫಾರೆಸ್ಟ್ ಅಲ್ಲಿ ನೋಡಿ, ಆ, ಬೀಟೆ ಮರ, ತ್ಯಾಗದ ಮರ, ಒನ್ನೆ ಮರ, ಮತ್ತಿ ಮರ ಇಲ್ಲ. ನಾವು ಸಣ್ಣದ್ರಲ್ಲೆಲ್ಲ ಹೋದಾಗ ಒಂದು ಫಾರೆಸ್ಟ್ ಅಂದ್ರೆ ಬಿದಿರು, ಆಮೇಲೆ ನೇಪಿಯರ್ ಹುಲ್ಲಿರೋದು, ಅದು ಬಿಟ್ರೆ ನಿಮ್ಗೆ ಹಲ್ಸಿರೋದು, ಆಮೇಲೆ ಇನ್ನೊಂದು ಬೈನೆ ಇರೋದು, ಇದೇನು ಬೆಳೆಯೋದಿಲ್ಲ. ಈಗ ಇವರು ಕಮರ್ಷಿಯಲ್ ಆಗಿದ್ದಾರೆ ಸರ್. ಇವರು ಇವ್ರು ಕಮರ್ಷಿಯಲ್ ಆದ್ರೆ ಅವ್ರು ತಿನ್ನಕ್ಕೆ ನೀವು ಸರ್ ನಮ್ ದೇಶ ನಮ್ಮ ರಾಷ್ಟ್ರದಲ್ಲಿರೋ ಫಾರೆಸ್ಟ್ ಅಲ್ಲಿ ಅವು ತಿನ್ನೋ ಅಂತ ಫುಡ್ ಬೆಳೆದ್ರೆ ಯಾವುದೇ ಕಾರಣಕ್ಕೂ ಬರೋದಿಲ್ಲ ಸರ್. ಆಮೇಲೆ ನಾನು ಒಂದ್ಸರಿ ನಾಗರಹೊಳೆ ನಲವತ್ತೈದು ಕಿಲೋಮೀಟರ್ ನಾನು ನನ್ನ ಫ್ರೆಂಡು ಜೀಪ್ ಮಾಡ್ಕೊಂಡು ಸುತ್ತಿದೀವಿ. Not even single pond, ಒಂದೇ ಒಂದು ಪಾಂಡ್ ಇಲ್ಲ, ಅದು ಕುಡಿಯಕ್ ನೀರಿಲ್ಲ. ಅವ್ರು ಹೇಳ್ತಾರೆ ಮಳೆಗಾಲದಲ್ಲಿ ಹರಿತಿದ್ರಿ ಮಳೆ ಸರ್, ಬೇಸಿಗೆ ಕಾಲದಲ್ಲಿ ಎಲ್ಲಿ ಹೋಗ್ಬೇಕು? ಮೇಜರ್ ಬರ್ತಾ ಇರೋದು ಸರ್ ಪ್ರಾಣಿಗಳು ನಿಮ್ಮ ನೀರಿಗಾಗಿ ಮತ್ತೆ ಆಹಾರಕ್ಕಾಗಿ. ಇವರು ಕರೆಕ್ಟಾಗಿ ನೀರು ಆಹಾರ ಫಾರೆಸ್ಟ್ ಅಲ್ಲಿ ಒದಗಿಸಿದ್ರೆ ಯಾವ ಕಾರಣಕ್ಕೂ ಬರಲ್ಲ ಸರ್.
ಈ ಸಕಲೇಶಪುರ ಭಾಗದಲ್ಲಿ ಆನೆಗಳು ಎಲ್ಲಿಂದ ಬಂದಿರ್ಬೋದು ನಿಮ್ ಪ್ರಕಾರ?
ಸರ್, ಸಕಲೇಶಪುರ ಭಾಗದಲ್ಲಿ ಆನೆಗಳು ಬರೋಕೆ ಇದು ಆನೆಗಳು ಏನಾಗುತ್ತೆ, ಮುತ್ತೋಡಿಂದ ನಾಗರಹೊಳೆ, ನಾಗರಹೊಳೆ ಮುತ್ತೋಡಿ ಮತ್ತೆ ಮಧುಮಲೆಗೆಲ್ಲ ಅವು ಟ್ರಾವೆಲ್ ಮಾಡ್ತವೆ. ಈ ಟ್ರಾವೆಲ್ ಮಾಡ್ಬೇಕಾದ್ರೆ ಮಧ್ಯದ ಕೆಲವೆಲ್ಲ ಅಬ್ಸ್ಟ್ರಕ್ಷನ್ ಆಗಿದೆ. ಗೊರೂರು ಡ್ಯಾಮ್ ಒಂದಾಗಿದೆ, ಆಮೇಲೆ ನಿಮ್ಗೆ ಎತ್ತಿನೊಳೆ ಪ್ರಾಜೆಕ್ಟ್ ಆಗಿದೆ, ಪೈಪ್ ಲೈನ್ ಆಗಿದೆ. ಹಾಗೆ ನಾವು ಆ ಕಡೆ ಆ ಕಡೆ ಕಾದು, ಈ ಕಡೆ ಈ ಕಡೆ ಕಾದು, ಅವು ಏನಾಗ್ತವೆ, ಘಾಟ್ ಸೆಕ್ಷನ್ ಆನೆ ಈ ಕಡೆ ಬರಲ್ಲ, ಈ ಕಡೆ ಆನೆ ಆ ಕಡೆಗೆ ಹೋಗಲ್ಲ. ಅವೇನು ಅವು ಬಂದು ಬಂದು ಈಗ ಮಲೆನಾಡಿಗೆ ಸೇರ್ಕೊಂಡ್ ಏನಾಗಿದೆ ಸರ್, ಫುಡ್ ಹ್ಯಾಬಿಟ್ ಎಲ್ಲ ಆಗ್ಬಿಟ್ಟು ಇವು ಒಂಥರ ಇಲ್ಲಿ ಆನೆಗಳ ಆಗ್ಬಿಟ್ಟಿದ್ದಾವೆ. ಈಗ ಫಾರೆಸ್ಟ್ ಫುಡ್ ಅಲ್ಲ, ಇಲ್ಲಾದ್ರೆ ನಿಮ್ ತೋಟದಲ್ಲಿ ಬಾಳೆ ಸಿಗುತ್ತೆ, ಬೈನೆ ಸಿಗುತ್ತೆ, ಬಿದಿರು ಸಿಗುತ್ತೆ, ಎಲ್ಲ ನಿಮ್ಗೆ ಸಿಗ್. ಆಮೇಲೆ ನೀವು ಪ್ರತಿ ಬೆಳೆಗಾರನ ಇದ್ರಲ್ಲೂ ಕೆರೆ ಇದೆ. ನಾವೊಂದು ಎರಡೆರಡೂವರೆ ಲಕ್ಷ ಪ್ಲಾಂಟ್ ಇದೀವಿ ಮೂರ್ ಡಿಸ್ಟಿಕ್ ಅಲ್ಲಿ. ನೀವು ಹುಡುಕಿದ್ರು ತೊಂಬತ್ತರಿಂದ ಒಂದು ಲಕ್ಷ ಕೆರೆಗಳಿದಾವೆ. ಏನಕ್ಕೆ ಅಂದ್ರೆ ನಾವು ನೀರಿಗೆ ನಮಗ್ ಬೇಕು, ಒಂದ ನಮ್ ನೀರಿಗೆ, ಎರಡು ಆಳುಗಳು ಕುಡಿಯಕ್ಕೆ, ಆಳುಗಳ ಜೀವನಕ್ಕೆ, ಆಮೇಲೆ ತೋಟಕ್ಕೆ ಮಾಡಕ್ಕೆ ಅಂತ ಹೇಳಿ ನಾವು ಮಾಡ್ಕೊಂಡಿದೀವಿ. ಮೇಜರ್ ಅವಕ್ಕೆ ಏನ್ ಮಾಡ್ತವೆ, ಇಲ್ಲಿ ಫುಡ್ಡು ಸಿಗುತ್ತೆ, ಕೆರೆನೂ ಸಿಗುತ್ತೆ.
ಆ ಇದಕ್ಕಾಗಿ ಅರ್ಧ ಅವು ಎಲ್ಲಿ ಫಾರೆಸ್ಟ್ ಇಂದ ಇಲ್ಲಿ ಯಾಕೆ ಬಂದಿದಾವೆ ಅಂದ್ರೆ, ನೀವು ಫಾರೆಸ್ಟ್ ಅಲ್ಲಿ ಫುಡ್ ಇಲ್ಲ, ಕೆರೆ ಇಲ್ಲ. ನಿಮ್ಗೆ ಆ ಮಿನಿಸ್ಟರ್ ಬಂದಾಗಲೇ ಹೇಳಿದ್ರು ನೋಡಿ, ನಾವೇನ್ ಮಾಡ್ತಿದೀವಿ ಈಗ ನೆಕ್ಸ್ಟ್ ಫಾರೆಸ್ಟ್ ಒಳಗಿರೋ ಅಂತ ಸೀಮೆ ಸಿಗಿನೆಲ್ಲ ಕ್ಲಿಯರ್ ಮಾಡಕ್ಕೆ ದುಡ್ಡೆಲ್ಲ ಲಾಂಟನ್ ಕ್ಲಿಯರ್ ಮಾಡಿಸ್ತೀವಿ ಅಂದ್ರೆ ಅವ್ರಿಗೆ ಗೊತ್ತಿದೆ. ನೀವು ಆ ಲಾಂಟನ್ ತೆಗೆದು ನೇಪಿಯರ್ ಹುಲ್ಲು ಬೇರೆ ಎಲ್ಲಾನು ಬೆಳೆದ್ರೆ ಬ- ಯಾವ ಕಾರಣಕ್ಕೂ ಬರಲ್ಲ ಸರ್ ಅವರು. ಈ ಫಾರೆಸ್ಟರ್ಗೆ ಅದ್ರ ಬಗ್ಗೆ ಇದಿಲ್ಲ ಹೊರತು ಇದು ಮಾಡ್ತಾರೆ. ಫಾರೆಸ್ಟ್ ಅಂದ್ರೆ ಫಾರೆಸ್ಟ್ ಆಫೀಸ್ಗಳು ಫಾರೆಸ್ಟ್ ಅಲ್ಲೇ ಇರ್ಬೇಕು. ಈಗ ಡಾಕ್ಟ್ರು ಹಾಸ್ಪಿಟಲ್ ಅಲ್ಲಿ ಇರ್ತಾನ, ಡಾಕ್ಟರ್ ಮನೆ ಇದ್ರಲ್ಲಿ ಇರ್ತಾನ? ಡಾಕ್ಟರ್ ಹಾಸ್ಪಿಟಲ್ ಅಲ್ಲಿ ಇರ್ತಾಂತಾನೆ. ಅದೇ ತರ ಫಾರೆಸ್ಟರ್ ಫಾರೆಸ್ಟ್ ಅಲ್ಲೇ ಇರ್ಬೇಕು. ಆಗ್ಲೇ ಅದು ಕರೆಕ್ಟ್ ಆಗಿ ಗೊತ್ತಾಗೋದು. ಆಮೇಲೆ ಅದ ಆಮೇಲೆ ಫಾರೆಸ್ಟ್ ಅಲ್ಲೇ ಇದ್ರೆ ಅವ್ರಿಗೆ ಗೊತ್ತಾಗುತ್ತೆ, ಫಾರೆಸ್ಟ್ ಅಲ್ಲಿ ಫುಲ್ ಇಲ್ಲ, ನೀರಿಲ್ಲ, ಇದ್ರ ಅದ್ರ ಚಲನವಲನ ಎಲ್ಲ ಗೊತ್ತಾಗುತ್ತೆ. ಇವ್ರಿಗೆ ಏನು ಗೊತ್ತಾಗ್ತಿಲ್ಲ. ಹಾಸನಲ್ಲಿ ಇರ್ತಾರೆ, ಯಾರ ಫೋನ್ ಮಾಡಿ ಹೇಳ್ತಾರೆ, ಕೇಳ್ತಾರೆ, ಆಯ್ತು ಬಿಡಿ ಸರ್ ಓಡ್ಸಣ್ಣ ಅಂತಾರೆ, ಇದ್ ಮಾಡ್ತಾರೆ. ಈಗ ಏನ್ ತಿಳ್ಕೊಬಿಟ್ಟಿದ್ದಾರೆ ಅಂತಂದ್ರೆ, ಯಾವನ ಸತ್ರ ಇಪ್ಪತ್ತು ಲಕ್ಷ ಕೊಟ್ರು ಹೋದ್ರು ಅಷ್ಟೇ, ಅದನ್ನ ಕಲ್ತ್ಕೊಬಿಟ್ಟಿದ್ದಾರೆ ಅಷ್ಟೇ. ಇವರು ಅದನ್ನ ಕ್ಲೀನ್ ಆಗಿ ಪರಿಹಾರ ಮಾಡ್ಬೇಕು, ಇದ್ ಮಾಡ್ಬೇಕು ಅನ್ನೋದು ಯಾವ ಕಾರಣಕ್ಕೂ ಇಲ್ಲ ಇವ್ರ ಹತ್ರ. ಇದ್ದಿದ್ರೆ ಇಷ್ಟು ಜನ ಸಾಯ್ಬೇಕು ಸರ್? ಎಂಬತ್ತೊಂದು ಜನ ಸತ್ತಿದ್ದಾರೆ. ನೀವು ನಾವು ಇದರಲ್ಲಿ ಇವ್ರನ್ನ ಫಾರೆಸ್ಟ್ ಮಿನಿಸ್ಟರ್ ಕಲ್ತಾಗ ಎಪ್ಪತ್ತಾರು ಜನ ಅಲ್ವಾ ಸರ್? ಏನ್ ಹೇಳಿದ್ರು, ಒಂದ್ ನೆಕ್ಸ್ಟ್ ಒಂದ್ ಜನ ಆಗೋದಿಲ್ಲ, ನಾವು ನೋಡ್ಕೋತೀವಿ. ಅವ್ರು ಒಂದ್ಮೇಲೆ ಮೂರ್ನಾಲ್ಕು ಹೋದ್ವಲ್ಲ ಸರ್. ಇನ್ನು ಏನ್ ಮಾಡ್ಬೋದು ಸರ್? ಆನೆಸ್ಟ್ ಮಿನಿಸ್ಟರ್ ಕರ್ಸಿ ಇಲ್ಲೆಲ್ಲ ಮಾಡಿ ಅವರಿಗೆಲ್ಲ ತಿಳಿ ಹೇಳಿ ಎಲ್ಲ ಮಾಡಾಯ್ತು. ಅವ್ರು ಹೇಳ್ತಾರೆ ನಮ್ದು ಬ್ಯಾರಿಕೇ ಬ್ಯಾರಿಕೇಡ್ ಮಾಡಿದೀವಿ, ಮಾಡಿಸ್ತಾ ಇದೀವಿ ಅಂತ ಹೇಳ್ತಾರೆ. ಅದ್ ಕರೆಕ್ಟ್, ಅದು ನಿಧಾನಕ್ಕಾಗುತ್ತೆ. ಆಮೇಲೆ ಭದ್ರಾದಲ್ಲಿ ಎರಡು ಸಾವಿರ ಹೆಕ್ಟೇರ್ನ ತ್ರೀ ಸಿಕ್ಸ್ಟಿ ಡಿಗ್ರಿನಲ್ಲಿ ಬ್ಯಾರಿಕೇಡ್ ಮಾಡಿ ಒಳಗ್ ಕೊಡ್ತಿದೀವಿ ಅಂತಿದ್ದಾರೆ. ಎಲ್ಲ ಆಗೈತೆ, ಪ್ರೆಷರ್ ಹಾಕ್ಬೇಕು, ಮಾಡ್ಕೊ ಬರ್ಬೇಕು. ಈಗ ಹೇಳ್ತಾ ಇದ್ರೆ ಜನ ಸಾಯ್ತಲೇ ಇರ್ತಾರಲ್ಲ ಸರ್. ಎಂಬತ್ತೊಂದು ಎಂಬತ್ತು ಜನ, ಎರಡು ಜನ ಆಯ್ತು, ಇನ್ನೂ ಎಷ್ಟು ಜನ ಸಾಯ್ಬೇಕು ಸರ್ ಇಲ್ಲಿ?
ಸರ್, ಈಗ ಹತ್ತು ವರ್ಷಕ್ಕೂ ಈಗೂ ಎಷ್ಟು ಆನೆ ಸಂಖ್ಯೆ ಜಾಸ್ತಿ ಆಗಿದೆ?
Almost double.
ಮುಂಚೆ ಅಷ್ಟಿರ್ಲಿಲ್ವಾ?
ಇಲ್ಲ ಸರ್, ಯೂಶುವಲಿ ಆಗದೇ ಇಲ್ಲ ಸರ್. ಈಗ ಯಾವುದೇ ಒಂದು ಇದಾದ ಜನಸಂಖ್ಯೆ ಜಾಸ್ತಿ ಆಗದೆ ತಾನೆ. ಈಗ ಜನಸಂಖ್ಯೆ ಜಾಸ್ತಿ ಆಗಿದ್ದು ಕಾಡು ಕಡಿಮೆ ಆಗೈತೆ. ಕಾಡು ಕಡಿಮೆ ಆಗೋಕ್ಕಿಂತ ಅಷ್ಟೇ ಕಾಡಿತ್ತು. ಈಗ ಮೊದ್ಲಿದ್ದಿದ್ದ ನಲ್ವತ್ತು ನೂರ ಆನೆಗೆ ಆಗ ಜಾಗಕ್ಕೆ ಈಗ ಇನ್ನೂರು ಆನೆ ಆದ್ರೆ ಜಾಗ ಎಲ್ಲಿ ಸಾಲುತ್ತೆ? ಫಸ್ಟ್ ಆಫ್ ಆಲ್ ಇರೋ ಕಾಡಲ್ಲೇ ಅವಕ್ಕೆ ಇವ್ರು ಅಕಾಮಿಡೇಟ್ ಮಾಡ್ತೀನಿ ಅಂದ್ರೆ ಸರ್, ಈ ನೇಪಿಯರ್ ಹುಲ್ ಬೆಳೆದು, ಬೈನೆ ಬೆಳೆದು, ಆಮೇಲೆ ಬಾಳೆ ಬೆಳೆದು, ಅದೇನ್ ತಿನ್ನದ ಹುಲ್ ಬೆಳೆದ್ರೆ ಆಗುತ್ತೆ ಸರ್. ಅದು ಅದು ಬೆಳೆದಲ್ಲೇ ಆಗ್ತಾರೆ. ಈಗ ನೋಡಿ, ಈಗ ಬರೀ ನಿಮ್ಗೆ ಈಗ ಆನೆದಾಗ್ತದೆ. ಈಗ ನೋಡಿ, ನೀವು ಮೂಡಿಗೆರೆ ಕ- ಆ ಸೈಡ್ಗೆಲ್ಲ ಹೋದ್ರೆ ಇಲ್ಲೂ ನಮ್ Sakleshapura ಸುತ್ತಮುತ್ತ ಈಗ ಕಾಡೆಮ್ಮೆ ಬಂದಿದೆ, ಕಾಡ್ಕೋಣ ಬಂದಿದೆ. ಕಾಡ್ಕೋಣ ಏನಕ್ಕೆ ಬಂತು ಸರ್ ಹೇಳಿ? ಸೇಮ್ ಇದೇ ಪ್ರಾಬ್ಲಮ್, ಫುಡ್ ಇಲ್ಲ ಅಂತ ಬಂತು. ಈಗ ಇದೇನು ಒಂದು ಚೈನು, ಈ ಕಾಡ್ಕೋಣದ ಜೊತೆ ಚಿರತೆ ಹುಲಿ ಎಲ್ಲ ಬರಕ್ ಶುರುವಾದೆ. ಏನು ಚೈನ್ ಅಂದ್ರೆ ಅವಕ್ಕೆ ಫುಡ್ ಇಲ್ಲ ಅಂತ ಇವು ಯಾವಾಗ ಇತ್ಲಾಗ ಬರ್ತಾವ, ಅವಕ್ಕೆ ಫಾರೆಸ್ಟ್ ತಿನ್ನಕ್ಕೆ ಪ್ರಾಣಿಗಳು ಸಿಗಕ್ಲ, ಅವು ಬರ್ತವೆ. ಇದು ಚೈನು. ಇವ್ರು ಚೈನ್ ಅರ್ಥ ಮಾಡ್ಕೊಂಡು ಇದ ಮಾಡ್ಬೇಕು ಬಿಟ್ರೆ ಬೇರೆ ಏನೂ ಇಲ್ಲ ಇವ್ರ ಹತ್ರ, ಗೌರ್ಮೆಂಟ್ ಅವ್ರ ಹತ್ರ.
ಆನೆ ಬಂತು, ಉರ್ತೆ ಬಂತು, ಈಗ ನೋಡಿ ನಿಮ್ಗೆ ಎಲ್ಲಾದ್ರೂ ಇವು ಸಿಗ್ತವೆ. ಜಿಂಕೆ, ಕಡವೆ, ಕಾಡು ಕುರಿ ಎಲ್ಲ ಸಿಗ್ತವೆ. ಏನಕ್ಕೆ ಬರ್ತಾ ಇದೆ ಸರ್? ನೂರಕ್ಕೂ ನೂರು ಫುಡ್ಡಿಗೆ ಬರ್ತಾ ಇದಾವೆ, ಇನ್ಯಾವ್ದಕ್ಕೂ ಬರ್ತಾ ಇಲ್ಲ. ಇವ್ರ ಕಾಡಲ್ಲಿ ಅವಕ್ಕೆಲ್ಲಕ್ಕೂ ವ್ಯವಸ್ಥೆ ಮಾಡಿದ್ರೆ ಯಾವ ಕಾರಣಕ್ಕೂ ಬರಲ್ಲ ಸರ್.
ಆಮೇಲೆ ಈಗ ಆನೆಗಳು ಕಾಫಿನೂ ತಿಂತವ?
ಕೆಲವ್ರು ತಿಂತವೆ ಅಂತ ಹೇಳ್ತಾರೆ, ನಾವು ನೋಡಿಲ್ಲ. ಕೊನೆಗೆ ಏನು ಸಿಗ್ತಾರೆ, ಏನು ಮಾಡೋಕ್ಕಾಗಲ್ಲ. ಆಕ್ಚುಲಿ ವೆರಿ ಟೇಸ್ಟಿ ಸರ್, ಇದು ಸ್ವೀಟ್ ಇರುತ್ತೆ. ಇದೇನಾಗ್ತದೆ ಅಂದ್ರೆ ಕೆಲವು ಇದರಲ್ಲಿ ಕಂಟ್ರೀಸ್ ಅಲ್ಲೆಲ್ಲ ಅದನ್ನ ಆನೆಗೆ ತಿನ್ಸಿ ಅದನ್ನ ಮಾರ್ತಾ ಇದಾರೆ ಕಾಸ್ಟ್ಲಿಗೆ.
ಹ್ಮ್.
ಇಲ್ಲ ಮುಂದೆ ಮುಂದೆ ಏನಾಗ್ಲ ರೋಬಸ್ಟ ಗಿಡ ಮುರಿದು ಏನು ಸಿಗ್ತಾ ಇದೆ, ತಿನ್ಲೇಬೇಕಲ್ಲ ಸರ್. ಅದು ಇದಕ್ಕಿಂತ ತಿಂದ್ರೆ ಬೇಜಾರೇ ಇಲ್ಲ ಸರ್ ನಮ್ಗೆ. ಆದ್ರೆ ಬರ್ತವೆ ಬರ್ತವೆ, ಅದೇನು ಹಾ ಫ್ರೀಕ್ವೆಂಟ್ ಆಗಿ ಬರ್ತವೆ, ಅದೇನಿಲ್ಲ ಬರ್ತವೆ.
ಈಗ ನಿಮ್ಮ ತೋಟಕ್ಕೆ ಆನೆಗಳು ಬರ್ತಾ ಇರ್ತವೆ, ಫ್ರೀಕ್ವೆಂಟ್ ಆಗಿ ಬರುತ್ತೆ, ಫ್ರೀಕ್ವೆಂಟ್ ಆಗಿ ಬರ್ತಾ ಇರ್ತವೆ.
ಆಮೇಲೆ ಇನ್ನೊಂದ್ ಸರ್, ಅವು ಅವೆಷ್ಟು ಬುದ್ಧಿವಂತ ಅಂದ್ರೆ ಒಂದೇ ತರ ಬಂದ ದಾರಿಲೇ ಹೋಗ್ತವೆ, ಬಂದ ಇದ್ರ ಮಾಡ್ತವೆ. ಇವರು ಟ್ರೇಸ್ ಮಾಡಿ ಹಿಡಿಯೋದೆಲ್ಲ ಮಾಡೋದು ಏನು ಮಾಡಲ್ಲ. ನನ್ನ ತೋಟಕ್ಕೂ ಬರ್ತವೆ, ಎರಡೇ ದಾರಿಲಿ ಬರೋದು, ಎರಡೇ ದಾರಿಲಿ ಹೋಗೋದು. ಈಗ ಪಟಾಕಿ ಹೊಡ್ಸಿದ ತಕ್ಷಣ ನಿಮ್ ತೋಟಕ್ಕೆ ಹೋಗುತ್ತೆ, ಇಲ್ಲ ಇವ್ರ ತೋಟಕ್ಕೆ ಹೋಗುತ್ತೆ. ನೀವು ಹೊಡೆದ ತಕ್ಷಣ ನನ್ನ ತೋಟಕ್ಕೆ ಬರುತ್ತೆ. ಬೇರೆ ಏನ್ ಮಾಡಿದ್ರು ಇದು ಶಾಶ್ವತ ಆಗದೇ ಇಲ್ಲ. ಈಗ ಅವ್ರು ಹೇಳ್ತಿದ್ದಾರೆ ಮಿನಿಸ್ಟ್ರು ಮುನ್ನೂರ ಐವತ್ತು ಕೋಟಿ ಸ್ಯಾಂಕ್ಷನ್ ಆಗಿದೆ, ಮುನ್ನೂರ ಐವತ್ತು ಕಿಲೋಮೀಟರ್ ಬ್ಯಾರಿಕೇಡ್ ಮಾಡಿದೀವಿ, ಆಮೇಲೆ ರೌಂಡ್ ಇದರಲ್ಲಿ ತ್ರೀ ಸಿಕ್ಸ್ಟಿ ಡಿಗ್ರಿ ಇದನ್ನ ಮಾಡ್ಬೇಕು ಸರ್. ಈಗ ನಾವು ಜಾಗನೂ ಹೇಳಿದೀವಿ ನೋಡಿ, ಹೆತ್ತೂರ್ ಹತ್ರ ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಎಕರೆ ಇದೆ. ನೀವು ವಿಸಿಟರ್ಸ್ ವ್ಯೂ ಅಂತ ನೋಡಿದಿರಲ್ಲ, ಸುಬ್ರಹ್ಮಣ್ಯಕ್ಕೆ ಹೋಗೋ ರೋಡ್, ಅಲ್ಲಿ ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಎಕರೆ ಕಾಡಿದೆ. ನೀವು ನೀರಂತೂ ಹೇರಳವಾಗಿದೆ. ಅಲ್ಲೊಂದು ಹಾಕಿ ರೋಡಿಗೆ ಬ್ಯಾರಿಕೇಡ್ ಹಾಕಿದ್ರೆ ಅಲ್ಲಿ ಬರಲ್ಲ. ಅದ್ರ ಬಿಟ್ರೆ ಕುದುರೆಮುಖದಲ್ಲಿ ಕುದುರೆಮುಖದಲ್ಲಿ ಹೆಚ್ಚು ಕಡಿಮೆ ಮೂರು ಮೂಡಿಗೆರೆ, ಶೃಂಗೇರಿ, ಕೊಪ್ಪ, ಕಾರ್ಕಳ ಮೂರು ನಾಲ್ಕು ತಾಲೂಕ್ ಸೇರಿ ನನ್ನ ಲೆಕ್ಕದಲ್ಲಿ ಒಂದರಿಂದ ಒಂದೂವರೆ ಲಕ್ಷ ಎಕರೆ ಇರ್ಬೋದು. ಅಲ್ಲೂ ನಿಮ್ಗೆ ನೀರಿಗೆ ಹೇರಳವಾಗಿದೆ. ಇವನ್ನ ತಗೋಗಿ ಅಲ್ಲಿಗೆ ಹಾಕಿ ಫುಲ್ ಬ್ಯಾರಿಕೇಡ್ ಹಾಕಿ ಹೊರಗೆ ಬರ್ದಂಗ್ ಮಾಡ್ಬೋದಲ್ಲ ಸರ್ ಇವ್ರಿಗೆ. ಅದನ್ನು ಹೇಳಿದೀವಿ. ಇದನ್ನ ಇಷ್ಟು ಖರ್ಚಾಗಲ್ಲ ಸರ್. ಏನು ಅವ್ರು ಏನ್ ಮಾತ ಏನ್ ತಗೋಗ್ ಒಂದ್ಸರಿ ಕ್ಯಾರಿಕೇಡ್ ಹಾಕಲ್ಲ, ಇವ್ರು ಏನ್ ಮಾತಾಡ್ತಿದ್ರು ಹೇಳ್ತಾರೆ, ನಾವು ಅದನ್ನ ತಗೋಕೆ ಪರ್ಮಿಷನ್ ಬೇಕು, ಎನ್ವ ಪರ್ಮಿಷನ್ ಬೇಕು, ಮಿನಿಸ್ಟರ್ ಆಫ್ ಎನ್ವೈರ್ಮೆಂಟ್ ಇಂದ ತರಬೇಕು. ನಾವ್ ಒಂದ್ಸರಿ ಹಿಡಿದು ಹೊರಗೆ ಬಿಡ್ತಾವೆ, ವಾಪಸ್ ಬರ್ತವೆ ಸರ್. ಹಿಡಿದು ನೀವು ಬಿಟ್ರೆ ಹೊರಗೆ ಬರಬಾರ್ದು.
ಕಾರ್ಯಾಚರಣೆ ನೀವು ಹೋಗ್ತಾ ಇಲ್ಲ, ಇಪ್ಪತ್ತೈದು ಆನೆ ಹಿಡಿದ್ರು ಒಂದು ವರ್ಷ.
ಯಾರು ನಮ್ಮ ಆಗೆಲ್ಲ ಇಷ್ಟೊಂದು ಬಿಡ್ತಿರ್ಲಿಲ್ಲ, ಇಷ್ಟೊಂದು ಇದಿರ್ಲಿಲ್ಲ ಅವ್ರಿಗೆ.
ಹ್ಮ್.
ಆ ಹಿಡಿದು ಅಂತ ಇದ್ ಮಾಡೋರು ಎಲ್ಲ ಮಾಡ್ತೀವಿ. ಈಗ ಅವ್ರೆಲ್ಲ ಹೋದ್ರೆ ನಾವು ಬೆರೆಸ್ಕೊ ಹೋಗ್ತೀವಿ, ಬೆನ್ನತ್ಕೊ ಹೋಗ್ತೀವಿ, ಹ್ಮ್ ಹೋಗ್ಬೋದು.
ನೋಡಕ್ಕೆಲ್ಲ ಹೋಗ್ಬೋದು.
ಅಂದ್ರೆ ಕಷ್ಟ ಸರ್, ಒಂದು ಎರಡ್ ಮೂರ್ ಸರಿ ವಾಪಸ್ ಬರ್ತವೆ. ಆಮೇಲೆ ಅವು ಈ ಮದ ಬಂದ ಟೈಮಲ್ಲಿ ಭಾರಿ ಡೇಂಜರು.